ಪೆನ್ನಿನಿಂದ ಕಿವಿದು ಅದಕ್ಕೆ ಚಿತ್ರಹಿಂಸೆ ಕೊಟ್ಟು ಸಾಯಿಸ್ಬಿಟ್ಟೆ. ಕ್ಲಾಸಲ್ಲಿ ಲೆಕ್ಚರ್ ಪಾಠ ಮಾಡ್ತಿದ್ರೆ ನಾನು ಸೊಳ್ಳೆ ಸಾಯಿಸ್ತಾ ಕುಂತೀನಿ.
ಅಂಟೆ ಹಾಕಿಲ್ಲ ಡಬ್ಬ ನನ್ ಮಗ. ನೋಡಿ ಗಾಯ್ಸ್, ಹಲೋ ಗಾಯ್ಸ್, ಬಿಸ್ಲಾಗ ಬ್ಲಾಗ್ ಮಾಡ್ಕೊಂಡ್ ಬರಕ್ ಬಂದ್ ಬಿಸ್ಲಾಗ ತಲೆ ಹಟ್ ಕಣ್ಣು ಹಟ್ಟು ನೀರು ತೆಗಿತು. I telling about one thing, content create ಮಾಡೋದು ಅಷ್ಟು ಸುಲಭ ಅಲ್ಲ ಬರೋ. ಅಜ್ಜು
ಟುಡೇ my day ಅಂತ ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣ ಬರ್ರಿ. ಮಲ್ಕೊಂಡಿದ್ದ ಮಲ್ಕೊಂಡಿದ್ದವನಿಗೆ ಯಾಕೆ ಡಿಸ್ಟರ್ಬ್ ಮಾಡೋದಂತ ಸುಮ್ಮನೆ ನಾ ಬ್ರಷ್ ಮಾಡ್ಲಿಕ್ಕೆ ಹೋದೆ. ಬ್ರಷ್ ಮಾಡ್ಕೊಂಡ್ ಬಂದು ಟೈಮ್ ಆಗಿದೆ ಏಳು ಅಂತ ಎಬ್ಬಿಸಿದೆ. ಬಾಬಾ ಟಿಲ್ಲು ಎದ್ದ. ನನ್ನ ಎಲ್ಲ ಆಕ್ಟಿವಿಟಿನ ಮುಗಿಸ್ಕೊಂಡು ನನ್ನ ಕಾಲೇಜ್ಗೆ ರೆಡಿ ಆದೆ. ಕಾಲೇಜ್ ಬ್ಯಾಗ್ ತಗೊಂಡು ಹೋಗುವ ಅಷ್ಟರಲ್ಲೇ ನನ್ನ ಫ್ರೆಂಡ್ ಬಂದು ನನಗೆ ಕರೆದ. ಬಾಗಿಲು ತೆಗೆದು ನೋಡ್ಕೊಟ್ಲೆ ನಂಗೆ ಶಾಕ್. ಯಾಕೆ ಅಂದ್ರೆ ಇವತ್ತು ಬುಧವಾರ, ಕಲರ್ ಡ್ರೆಸ್. ಅದಕ್ಕೆ ನಂಗೆ ಇವತ್ತು ಯಾವ ವಾರ ಅಂತ ಗೊತ್ತಿಲ್ಲದೇ ನಾನು ಕಾಲೇಜ್ ಡ್ರೆಸ್ ಹಾಕೊಂಡು ರೆಡಿ ಆಗ್ಬಿಟ್ಟಿದ್ದೆ. ನನ್ನ ಫ್ರೆಂಡ್ಸ್ ಕಲರ್ ಡ್ರೆಸ್ ಹಾಕೊಂಡು ರೆಡಿ ಹಾಕೊಂಡು ಬಂದಿದ್ರು. ನಾನು ಬೇಗ ಬೇಗ ಬಟ್ಟೆ ಬದಲಾಯಿಸಿಕೊಂಡೆ. ಕಾಲೇಜ್ ಬಟ್ಟೆಗಿಂತಲೂ ಕಲರ್ ಕಾಂಬಿನೇಷನ್ ಅಲ್ಲಿ ಇನ್ನೂ ಸಖತ್ತಾಗಿ ಕಾಣ್ತಿದ್ದೆ. ಟ್ವೆಂಟಿ ಡೇಸ್ ನಂತರ ಇವತ್ತು ಕಾಲೇಜ್ಗೆ ಹೋಗ್ತಿದ್ದೆ. ಹಾಗೆ ಕಾಲೇಜ್ ಕ್ಯಾಂಪಸ್ ಒಳಗೆ ಬಂದೆ. ಹಾಗೆ ನನ್ನ ಫ್ರೆಂಡ್ ಮಾತಾಡ್ತಾ ಹೊರಟೆ. ಮಾತಾಡ್ತಾ ಮಾತಾಡ್ತಾ ಕ್ಲಾಸ್ ರೂಮ್ ಹತ್ರನೇ ಬಂದ್ಬಿಟ್ವಿ. ನಾವು ಬರಕ್ಕಿಂತ ಮುಂಚೆನೆ ಕ್ಲಾಸ್ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದ್ವು. ಅದಕ್ಕೆ ಹೋಗಿ ಸುಮ್ಮನೆ ಕುಂತ್ಕೊಬಿಟ್ವಿ. ನಾನು ಸುಮ್ಮನೆ ಕ್ಲಾಸ್ ಕೇಳುವಾಗ ಸೊಳ್ಳೆ ರಾಜರು ನನ್ನ ಕಣ್ಣಿಗೆ ಬಿದ್ದರು. ಆ ಸೊಳ್ಳೆಯ ರೆಪ್ಪೆಯನ್ನು ಪೆನ್ನಿನಿಂದ ಚುಚ್ಚಿ ಅದರ ಕಾಲನ್ನು ಪೆನ್ನಿನಿಂದ ಕಿವಿದು ಅದಕ್ಕೆ ಚಿತ್ರಹಿಂಸೆ ಕೊಟ್ಟು ಸಾಯಿಸ್ಬಿಟ್ಟೆ. ಪಾಪ ಸೊಳ್ಳೆಯ ಕತೆ ಮುಗಿದು ಹೋಯ್ತು. ಕ್ಲಾಸಲ್ಲಿ ಲೆಕ್ಚರ್ ಪಾಠ ಮಾಡ್ತಿದ್ರೆ ನಾನು ಸೊಳ್ಳೆ ಸಾಯಿಸ್ತಾ ಕುಂತೀನಿ. ಹಾಗೆ ನನ್ನ ಫ್ರೆಂಡ್ಗೆ ಚುಡಾಯಿಸಿದೆ.
ಚಪ್ರಿ ಕಟಿಂಗ್.
ಈ ನನ್ನ ಮಕ್ಕಳಿಗೂ ಕೆಲಸ ಇಲ್ಲ, ನನಗೂ ಕೆಲಸ ಇಲ್ಲ. ಹಾಗೆ ಕ್ಲಾಸ್ ಮುಗಿಸ್ಕೊಂಡು ಹೊರಗಡೆ ಹೊಂಟ್ವಿ.
ಇಂಗ್ಲಿಷ್ ಕ್ಲಾಸ್ ಸೆಮಿನಾರ್ ಮಾಡಿದ್ರಂತ ಓಡೋಗ ಅಡ್ಸಿ ಮಗ ಇವ.
ಹಾಗೆ ಬಕ್ಚೂದಿ ಮಾಡ್ತಾ ಹಾಸ್ಟೆಲ್ಗೆ ಬಂದ್ವಿ.
ಮೂರು ಜನ ಸೇರ್ಕೊಂಡು ಇವಾಗ ಬೀಚ್ ಕಡೆ ಹೋಗ್ತೀವಿ. ಬೀಚ್ ಕಡೆ ಹೋಗ್ಕೊಂಡು ಬೀಚ್ ಕಡೆ ಹೋಗ್ಕೊಂಡು ಡ್ಯಾನ್ಸ್ ಮಾಡ್ತೀವಿ. ಡ್ಯಾನ್ಸ್ ಪ್ಯಾಂಟೇ ಹಾಕಿಲ್ಲ ಡಬ್ಬ ನನ್ ಮಗ.
ಇವಾಗ ಗಿಚ್ಚಾಗಿ ತಲೆ ಬಾಚ್ಕೊಂಡು
ಚಲೋ ಚಲ್ತೆ ಹೇ ತಕಳ. ನೋಡಿ ಗಾಯ್ಸ್, ಹಲೋ ಗಾಯ್ಸ್, ನೋಡಿ ಹೇಗಿದ್ದೇನೆ, ಹೇಗ್ ಕಾಣತ್ತೇನೆ. ಗಿಚ್ ಗಿಲಿ ಗಿಲಿ ಔಟ್ಫಿಟ್ ಬಾ ಮಾಕಿ ಮಜೆ ಮಜೆ ಸೆಕ್ಸಿ ಕಾಣ ತುಸ ಸೆಕ್ಸಿ ಕಾಣದಲ್ಲ.
ಹಾಗೆ ಚಸ್ಮಾ ಹಾಕೊಂಡು ಎರಡು ಬುಲೆಟ್ ಹೊಡ್ಯಾನ.
ನಾವು ಹೋಗ್ತಾ ಇದೀವಿ ಇವಾಗ ಬೀಚ್ ಕಡೆ. ಎಲ್ರು ಅವ್ರವ್ರ ಲೈಫಲ್ಲಿ ಏನೇನೋ ಮಾಡತ್ತಾರ ಅಂದ್ರೆ ನಾವು ನೋಡಿದ್ರ
ಮಾಡ್ತಾರೆ.
ಟಿಪ್ ಟಾಪ್ ಆಗಿ
ನಾವು ನಾವು ಕಾಂಟೆಂಟ್ ಕಾಂಟೆಂಟ್
ಟಿಪ್ ಟಾಪ್ ಆಗಿ ರೆಡಿ ಆಗ್ತೇವೆ.
ಕಾಂಟೆಂಟ್ ಓಪನ್ ಮಾಡ್ತದಾನ, ಇನ್ನಿಬ್ರು ಸಂಟೆ ಇರ್ತಾರ.
ಹೀಗೆ ನಡೆಯುತ್ತಾ ಉಲ್ಟಾ ಸೀದಾ ಮಾಡಿ ಬೀಚ್ಗೆ ಹೋಗ್ಬಿಟ್ವಿ.
ಅಂತೂ ಇಂತೂ ಬೀಚ್, ಕಾರವಾರ ಬೀಚ್ ಬಂದುಬಿಡ್ತು. ಕಾರವಾರದ ಬೀಚು ನೋಡಿ. ಓಯ್ ಗುರು, ಹದ್ದುಗಳ ಮೀನಾ ಹಿಡಿತಿದ್ದಾರೆ ಗುರು, ಮೀನಾ ಮೀನಾ. ಸರೌಂಡಿಂಗ್ ಒಂದು ಕಾರವಾರ ಸುತ್ತ ಹೊಡೆದೆ. ಎಲ್ಲಿ ಲವರ್ಸ್ಗಳ ಅಡ್ಡ ಕಾರವಾರ ಬೀಚ್. ಬಿಸ್ಲಾಗ ಬ್ಲಾಗ್ ಮಾಡ್ಕೊಂಡ್ ಬರಕ್ ಬಂದು ಬಿಸ್ಲಾಗ ತಲೆ ಹಟ್ಟು ಕಣ್ಣು ಹಟ್ಟು ನೀರು ತೆಗಿತು. ನಾವು ಇಲ್ಲಿಂದ ಗಾಯ್ಸ್ ಅಲ್ಲಿವರೆಗೂ ಹೋಗ್ಬೇಕು ವಿಡಿಯೋ ಶೂಟ್ ಮಾಡಕ್. ಹೋಗೋಣ. ಅದು ಕಾಣ್ತಿದ್ದಲ್ಲ ಗಾಯ್ಸ್, ಅಲ್ಲೊಬ್ಬ ಅಂಕಲ್ ನಡೀತಾ ಹೋಗ್ತಾನ, ಅವ್ರ ಹತ್ರ ಹೋಗ್ಬೇಕು, ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕು ವಿಡಿಯೋ ಶೂಟ್ ಮಾಡಕ್ಕೆ. ಅಲ್ಲಿವರೆಗೂ ಹೋಗ್ಬೇಕಂದ್ರೆ ಸ್ವಲ್ಪ ಲೇಟ್ ಆಗ್ತದೆ. ಅಲ್ಲಿವರೆಗೂ ತೆಂಗಿನಕಾಯಿ ಇಳಿಸ್ಲಿಕ್ಕೆ ಹೋಗುವ. ಬರೋ, ಇಳಿಸೇ ಬಿಡಂ ಬಾ. ಕಲ್ ತಗೊಂಡು ಹೊಡೆದಾದ್ರೆ ಇಳಿಸೋಣ ಬಾ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸರಿ ಗುರು, ಹೋಗ್ತಾ ಇದ್ದೇವೆ.
ತೆಂಗಿನ ಗಿಡದಲ್ಲಿ ಒಂದು ಕಾಯಿ ಇಲ್ಲ ಗುರು, ಎಲ್ಲ ಬೋಳ್ಸಿಬಿಟ್ಟಿದ್ದಾರೆ. ತೆಂಗಿನ ಗಿಡದಾಗ ನಾಲ್ಕು ತೆಂಗಿನ ಗಿಡದ ನಾಲ್ಕು ತೆಂಗಿನ ಗಿಡದಲ್ಲಿ ಒಂದು ಕಾಯಿ ಇಲ್ಲ. ಬರ್ರಿಪ್ಪ, ಗಾಂಡು ನಸೀಬೈತಿ. ಕಾರವಾರ ರಾಕ್ ಗಾರ್ಡನ್ ಒಳಗಡೆ ಮೂರ್ತಿ ಹೀಗುಂಟು ನೋಡ್ಕೋರಿ. ಒಳಗಡೆ ಹೋದ್ಮೇಲೆ ಒಂದು ದಿವಸ ಅದು ಕೂಡ ಬ್ಲಾಗ್ ಮಾಡಿ ಹಾಕ್ತಾನೆ, ಅಲ್ಲಿವರೆಗೂ ವೇಟ್ ಮಾಡಿ. ಆಮೆ ಮೊಟ್ಟೆಗಳಿಗೆ ಸುರಕ್ಷಣೆಗಾಗಿ ಮಾಡಿರುವುದು. ಅದು ನೋಡಿ ಹೆಂಗೆ ಕುಂತೈತಿ. ಈಗ ಲೀಗಲ್ ಅಂತೂ ಇಂತೂ ನಮ್ಮ ಪ್ಲೇಸ್ ಜಾಗಕ್ಕೆ ಬಂದುಬಿಟ್ವಿ. ಆದರೆ ಅಲ್ಲಿ ಹೋಗೋ ಪರಿಸ್ಥಿತಿಯಲ್ಲಿ ಇಲ್ಲ. ಅಲ್ಲಿ ಯಾರೋ ಜನ ಇದ್ದಾರೆ, ಊಟ ಮಾಡ್ತಿದ್ದಾರೆ, ನಾಷ್ಟ ಮಾಡ್ತಿದ್ದಾರೆ. ಬಟ್ ಅದು ಬಿಸ್ಲಾಗ ಸಾಕಾತ ಗುರು. ನಮ್ಮ ಸೂರ್ಯ ಭಾಳ ಬೆಂಕಿ ನೀರು ತೆಗಿಯದ.
ಸಾಯಂಕಾಲ ಇತ್ತು, ಹೊಡ್ಕೊಂಡು ಹೋಗೋಣ.
ಸೈಕಲ್ ಐತೆ, ಹೊಡ್ಕೊಂಡು ಹೋಗೋಣ
ಹೊಡೇನ ಒಂದು ರೌಂಡ.
ಬಾ. ಯಾರ್ದು ಬಂದು ಸಿಕ್ ಮತ್ತೆ ಹಿಡ್ಕೊಂಡು ಹೊಡೆದು ಗಿಡದ
ಯಾಕಲ್ಲ, ಇಲ್ಲೇ ಓಡಿಸ್, ನೀ ಓಡಿಸ್.
ಹೊಡಿಸ್ತೀಯಾ? ಬೇಡ ಬಾ, ಯಾರಿಗೆ ಬೇಕು ಹೊಡ್ತಾ ತಿಂದು ಹೋಗೋದು. ಸೂರ್ಯನಿಗೆ ಮೋಡವು ಅಡ್ಡಿಯಾಗಿ ನೆರಳನ್ನು ಬಿಡ್ತಾ ಇದೆ.
ಅಲ್ಲಿ ಕಾಡಿನಲ್ಲಿ ಒಂದು ಸೊಪ್ಪು ಸಿಗ್ತದೆ ನಮ್ಮ
ಆ ಕಾಡಿನಲ್ಲಿ ಒಂದು ಸೊಪ್ಪು ಸಿಗ್ತದೆ, ಬಾಣ್ಲಿ ತಲೆಗೆ ಹಚ್ಕೊಂಡು ಬೆಳ್ಳಗಾಗ್ಬಿಡಿ. ಮುಂದೆ ಹೋಗ್ತಾ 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 ಎಷ್ಟು ದೂರ ಬಂದ್ವಿ ಅನ್ನೋದ ಗೊತ್ತಿಲ್ಲ. ಸ್ವಲ್ಪ ಹಿಂದೆ ತಿರುಗಿ ನೋಡಿದ್ರೆ ಎಲ್ಲ ಗೊತ್ತಾಗ್ತದೆ. ಅಲ್ಲಿ ಹುಡುಗರು ಈಜು ಹೊಡ್ಯಕ್ ಹೋಗಿ ಗೋವಾ ನಂಬರ್ನ ಚಪ್ಪಲ್ ನಂಬರ್ ಮಾಡಿ ಇಟ್ಕೊಂಡ್ಬಿಟ್ಟಾರ.
ಬಿಸಿಲೊಳಗೆ ನಡೆಯಲಾಗದೆ ಅಲ್ಲಿ ನಮಗೆ ಛತ್ರಿ ಕಾಣತೈತಿ. ಹೊಂಟಿ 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 ಛತ್ರಿ ಕಡೆ ಹೊಂಟಿವಿ. ಕೀಹು ಸಿಕ್ತು ಛತ್ರಿ. ಬಿಟ್ಯಾ ಛತ್ರಿ ಅಂತ ಇಂತ ಛತ್ರಿ ಸಿಕ್ತು. ಬಿಸಿಲೊಳಗ ಕರ್ರಗಾಗದು ಬೆಳ್ಳಗಾಗ್ತೇವು. ಅಯ್ಯೋ ನಮ್ಮ ಹಣೆ ಬಾರ್ಗ ಛತ್ರಿ ನೋಡಿ ಹಂಗೈತಿ, ಗುಜ್ರಿ ಗಾಡಿ ಆಗ್ಬಿಟ್ಟೈತಿ.
ये क्या बात है.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಹಕ್ಕ ಶಾಂಟ ಶಾಂಟ ಹಕ್ಕ ಹಕ್ಕ ಹಕ್ಕ.
ನಮ್ಮ ಕುಡ್ಕ
ಮಾಡೋ ಕೆಲಸ ಮಾಡು ಅಂದ್ರೆ ಇವನಿಗೆ ನಾನು ಕೋತಿ ತರ ಮಾಡ್ತೀನಿ ಅಂತ ಇವನು. ಹಾಗೆ ಸ್ವಲ್ಪ ವೈಬ್ ಆಗೋಣ.
ಬಂದರು ಬಂದರು ಬಿಟ್ಯಾ. I telling about one thing. ನಾವು ನಾವು ಡ್ಯಾನ್ಸ್ ಬರಲ್ಲವ. ಓಟು
ಬೂಟು ಶೂಟು ಇಲ್ಲ,
ಫ್ರೆಂಡ್ಲಿ ಹಂಗ
ಓಟು ಸೀಟು ಇಲ್ಲ.
ಹಂಗ ಟ್ರೈ ಮಾಡೋಣ ಒಂದ್ಸತಿ.
Pass next.
ಶೇ, ನಾನು ಇಲ್ಲಂಗಿಲ್ಲ. ಪಾಸ್ ಪಾಸ್. ಏ,
ಮುಂದೆ ಗೊತ್ತಾಗಿಲ್ಲ.
ನಾನು ಹೇಳೋದಿಲ್ಲ.
ಏಯ್, ಏನೋ ಅದು ಚಿಕ್ಕ ಹುಡುಗರ ತರ.
ಕಟ್ಟೋನಲ್ಲ ಬಾ.
ಸಾವಧಾನ್. ಗ್ಯಾಂಗ್ ಬೇಕಂತ, ಗ್ಯಾಂಗ್ ಬೇಕು.
ನೀನು ಗ್ಯಾಂಗ್, ಇವನು ಗ್ಯಾಂಗ್, ಸಿಂಗಲ್ ಸಿಂಗಲ್ ಗ್ಯಾಂಗ್. ನೀ ಹಿಂಗ ನಡ್ಕೊಂಡು ನಾ ಮಾಡ್ತೇನೆ.
ಇದೆ ಇದೆ. ವಿಠಲ್ ಭಾಯ್, ಸಿಂಗ ನೋಡಿ, ವಿಠಲ ವಿಠಲ. ಏ, ನೀನ್ ನಡ್ತಾ ಬರ್ತಾ ಇದೆ. ನಂಗೆ ತಗೊಂಡು ಏ
ಇವ್ನವ್ರು ಕರ್ಕೊಂಬಂದು ಈ ಸಾಂಗಿಗೆ ಎಡಿಟ್ ಮಾಡಿಬಿಟ್ರೆ ಗುರು ಸತ್ತ ಹೋಗ್ತೇವೆ ನಾವಂತ್ರ. ಕಾಂಟೆಂಟ್ ಕ್ರಿಯೇಟ್ ಮಾಡೋದು ಅಷ್ಟು ಸುಲಭ ಅಲ್ಲ ಗುರು. ಇಂಥ ಡಬ್ಬ ನನ್ನ ಮಗಳ ಕರ್ಕೊಂಬಂದು ಕಾಂಟೆಂಟ್ ಕ್ರಿಯೇಟ್ ಮಾಡಿದ್ರೆ ನಾವು ದೇವರಣಿಗೂ ಮಾಡೋದೇ ಇಲ್ಲ. ತಮಾಷೆ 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 ತಮಾಷೆ. ದೆಂಗು ತಿಂದು ನೀರು ಕುಡಿ ಹಡ್ಸಿ ಮಕ್ಕಳು. ಆ ಸತ್ಯ. ನಾವು ನೀವು ಇಬ್ಬರೇ ಮಾತಾಡೋಣ, ಇವ್ರು ಯಾರು ಬೇಡ. ಇಲ್ಲಿ ಚಲೋ ಕಾಣ್ತಾನಲ್ಲ, ಹಾಂ ಇಲ್ಲಿ ಚಲೋ ಕಾಣ್ತಾನೆ. ಹಲೋ ಗೆಳೆಯರಿ, ನಾನು ನಿಮ್ಮ ಪ್ರೀತಿಯ ಅಜ್ಜು, NemikAjju. ನನಗೆ ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay okay, bye bye bye.
Safada, vem sentando na piroca, sua piranha safada.